ಈಗ ನಂದು ಸದ್ದು ಅನ್ನೋದು ನಾನು ಹೇಳಿದಂಗೆ ಫಸ್ಟ್ ಸಿನಿಮಾ ರಿಲೀಸ್ ಆಗಿದೆ. ಈ ಸಿನಿಮಾ ಅಂದ್ರೆ ಸ್ಟಾರ್ಟಿಂಗ್ ಎಲ್ಲ ನ್ಯೂ ಕಮರ್ಸ್ ಮಾಡಿದ್ರಿಂದ ನನ್ಗೆ ಅಷ್ಟೊಂದು ಇದರಲ್ಲಿ ಪಾಪ್ಯುಲಾರಿಟಿ ಸಿಕ್ಲಿಲ್ಲ. ಅದಾದ್ಮೇಲೆ ನಂದು ಜಲ್ಲಿಕಟ್ಟು ಅಂತ ಬಂತು. ಅಲ್ಲಿಂದ ನನ್ನ ರೆಕಗ್ನೈಸೇಷನ್ ಸ್ಟಾರ್ಟ್ ಆಗ್ತಾ ಹೋಗ್ತು. ಸೊ ಅದಾದ್ಮೇಲೆ ಆಕಾಶವಾಣಿ ಅಂತ ಒಂದು ಸಿನಿಮಾ ರಿಲೀಸ್ ಆಯ್ತು. ಇದರಲ್ಲಿ ನನಗೆ ಫಸ್ಟ್ ಡೆಬ್ಯೂ ಕೂಡ ಸಿಕ್ತು. I think ಅದೇ ಸ್ಟೇಜಸ್ ಹೋಗ್ತಾ ಹೋಗ್ತಾ ಇದಾದ್ಮೇಲೆ ಒಂದು ಆ, ತೆಲುಗು ಅಂಡ್ ಕನ್ನಡ ಸಿನಿಮಾ ಇಪ್ಪಟ್ ನಿಂಚಿ ಮೊದಲೈಂದಿ ಅಂತ, ಕನ್ನಡದಲ್ಲಿ ಇಲ್ಲಿಂದ ಆರಂಭವಾಗಿದೆ ಅಂತ ಸಿನಿಮಾ ರಿಲೀಸ್ ಆಯ್ತು. ಈಗ ಲಾಸ್ಟ್ ಮಂತ್ ನನ್ನ ಸಿನಿಮಾ ಟಕೀಲಾ ರಿಲೀಸ್ ಆಗಿದೆ. ಆ, ಈ ಇಷ್ಟು ರಿಲೀಸ್ ಆಗಿರೋ ಪ್ರಾಜೆಕ್ಟ್ಸ್. ಇನ್ನು ಮುಂದೆ ಬರ್ತಾ ಇರೋದು ಆ, ಇದು ಪ್ರಥಮ್ ಅವ್ರ ಜೊತೆ ಫಸ್ಟ್ ನೈಟ್ ವಿತ್ ದೆವ್ವ ಅನ್ನೋ ಒಂದು, ಅಂಡ್ ಪಂಕಜ್ ನಾರಾಯಣ ಅವ್ರ ಜೊತೆ ಆ, ಮುದುಡಿದ ಎಲೆಗಳು ಅಂತ ಸಿನಿಮಾ ನೆಕ್ಸ್ಟ್ ರಿಲೀಸಿಗೆ. ಚಿಕ್ಕ ವಯಸ್ಸಿಂದ ಶೂಟಿಂಗ್ ಸೆಟ್ಸ್ಗೆ ನಾನು ಯೂಶಲಿ ಹೋಗ್ತಾ ಇದ್ದೆ. ಆ, ಸಿಂಹಾದ್ರಿಯ ಸಿಂಹ ಅನ್ನೋ ಒಂದು ಸಿನಿಮಾದಲ್ಲಿ ನಮ್ಮ ಡ್ಯಾಡಿ ವಾಸ್ ಆಲ್ಸೋ ನನ್ನ ಇನ್ವೆಸ್ಟರ್. ಸೊ ಹಾಗಾಗಿ ಆ ಸೆಟ್ಟಿಗೆ ಸುಮಾರು ಬಾರಿ ಹೋಗಿದ್ದೀನಿ. ಅಂಡ್ ಸೆಟ್ ನೋಡ್ತಾ ಇದ್ದಂಗೆ I was like, ಯಾರಿಗಾದ್ರೂ ಅನ್ಸುತ್ತಲ್ಲ, ನಾನು ಒಂದ್ ದಿವಸ ಕ್ಯಾಮ್ರಾ ಮುಂದೆ ಬಂದು ಹಿಂಗ್ ಮಾಡ್ಬೇಕು, ನಾನು ಒಬ್ರು ಆರ್ಟಿಸ್ಟ್ ಆಗ್ಬೇಕು, ಒಂದು ಆಕ್ಟ್ರೆಸ್ ಆಗ್ಬೇಕು ಅನ್ನೋದು ತಲೆಯಲ್ಲಿ ಇತ್ತು ನನಗೆ. ಬಟ್ ಅವಕಾಶಗಳೆಲ್ಲೂ ಸಿಕ್ಕಿರ್ಲಿಲ್ಲ. ಅಂದ್ರೆ ಯಾಕಂದ್ರೆ ಆ ಚಿಕ್ಕ ವಯಸ್ಸಲ್ಲಿ as a very child artist ಆಗಿ ನಾನು ಎಲ್ಲೂ ಹೋಗಿ ಮಾಡೋದಕ್ಕೆ ಸ್ವಲ್ಪ ಭಯ ಅಂಡ್ ಮುಜುಗರ ಇತ್ತು. ಆ, ಅಲ್ಲಿಂದ ಶುರುವಾಗಿದ್ದು ಫ್ರಮ್ my childhood days. ಆಮೇಲೆ ಆಮೇಲೆ ಕಾಲೇಜ್ ಡೇಸ್ ಅಲ್ಲಿ ಮಾಡ್ಲಿಂಗ್ ಅನ್ನೋದು ಫೀಲ್ಡಿಗೆ ಯಾವಾಗ ಹೋದೆ, ಅಲ್ಲಿ ನನ್ಗೆ ಅದೊಂದು ಸ್ಟೇಜ್ ಫಿಯರ್ ಅದೆಲ್ಲ ಹೊಟ್ಟೋಯ್ತು. ಅಂಡ್ ಆಡ್ಸ್ ಬರೋ ಹೋಗಿ ಶುರು ಆದಂಗೆ I was like, okay, ಇದನ್ನು ಮಾಡಿದೀನಿ, I am doing everything step, ಅಂದ್ರೆ ಲೆವೆಲ್ ವೈಸ್ ಹೋಗ್ತಾ ಇದ್ದೀನಿ, why not cinemas ಅಂತ I chose cinemas.